ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮೆಂತೆ ಸೊಪ್ಪಿನ ಚಟ್ನಿ ಮಾಡೋದು ಹೇಗೆ ಅಂತ ನೋಡುವ. ನಾನು ಇಲ್ಲೊಂದು 2 ಕಪ್ಪಿಗಾಗುವಷ್ಟು ಮೆಂತೆ ಸೊಪ್ಪನ್ನು ತಗೊಂಡಿದ್ದೇನೆ. ಮೆಂತೆ ಸೊಪ್ಪಿದ್ದು ಎಲೆ ಮಾತ್ರ ನಾನು ತಗೊಂಡಿದ್ದೇನೆ, ಅದನ್ನೆಲ್ಲ ಬಿಡಿಸಿಟ್ಕೊಂಡಿದ್ದೇನೆ, ದಂಟನ್ನೆಲ್ಲ ತೆಗೆದು ಇದನ್ನ ನೀಟಾಗಿ ತೊಳ್ಕೊಂಡು ನೀರನ್ನ ಬಸಿದಿಟ್ಕೊಳ್ಳುವ, ನೀರಿಲ್ಲದ ಹಾಗೆ ನೋಡ್ಕೊಳ್ಳುವ. ಮಸಾಲೆಗೆ ನಾನೊಂದು 10 ಘಾಟಿ ಮೆಣಸನ್ನ ತಗೊಂಡಿದ್ದೇನೆ, 1 ಸ್ಪೂನಿಗಾಗುವಷ್ಟು ಸಾಸಿವೆ ತಗೊಂಡಿದ್ದೇನೆ, ಅರ್ಧ ಸ್ಪೂನು ಜೀರಿಗೆ, ಹಾಗೆ ಒಂದೆರಡು ಮೆಂತೆ ಕಾಳನ್ನ ತಗೊಂಡಿದ್ದೇನೆ. ಮೆಂತೆ ಸೊಪ್ಪೆ ಕಹಿ ಇರ್ತದೆ, ಅದರಿಂದಾಗಿ ನಾನು ಮೆಂತೆ ಕಾಳು ಸ್ವಲ್ಪನೇ ತಗೊಂಡಿದ್ದೇನೆ. ಇದನ್ನ ಈ ಮೆಣಸು ಜೀರಿಗೆ ಸಾಸಿವೆಯನ್ನ 1 ಸ್ಪೂನ್ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳುವ. ಇಂಗು ಪುಡಿ ಹಿಂಗಿದ್ರೆ ಕೊನೆಗೆ ಒಗ್ಗರಣೆಯಲ್ಲಿ ಸೇರಿಸ್ಕೊಳ್ಬಹುದು, ಇಲ್ಲ ನೀವು ಗಟ್ಟಿ ಹಿಂಗ್ ಹಾಕ್ತಾ ಇದ್ದೀರಿ ಅಂತಾದ್ರೆ ಇದರೊಟ್ಟಿಗೆ ಅದನ್ನು ಕೂಡ ಫ್ರೈ ಮಾಡಿಕೊಳ್ಳಿ. ಹುರ್ಕೊಂಡಂತಹ ಮಸಾಲೆಯನ್ನ ತಣಿಸ್ಕೊಂಡು ಪುಡಿ ಮಾಡಿಟ್ಕೊಳ್ಳುವ ನಾವು. ಇಲ್ಲಿ ಒಗ್ಗರಣೆ ಇಟ್ಟಿದ್ದೇನೆ, ಒಂದು ಅರ್ಧ ಕಪ್ಪಿಗಾಗುವಷ್ಟು ಎಣ್ಣೆಯನ್ನ ತಗೊಂಡಿದ್ದೇನೆ. ಸಾಸಿವೆ ಉದ್ದಿನ ಬೇಳೆ ಒಗ್ಗರಣೆ, ಹಾಗೆ 2 ಕರಿಬೇವಿನ ಎಲೆಯನ್ನ ಸೇರಿಸಿದ್ದೇನೆ. ಹಾಗೆ ನಾನೊಂದು 4 ಜಜ್ಜಿದಂತಹ ಬೆಳ್ಳುಳ್ಳಿಯನ್ನ ಸೇರಿಸ್ತಾ ಇದ್ದೇನೆ. ಇದು ಒಗ್ಗರಣೆ ಹುರ್ಕೊಂಡ ನಂತರ ಈ ಮೆಂತೆ ಸೊಪ್ಪಿನ ಎಲೆಯನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳುವ. ನೀರು ಹಾಕದೆ ಇದನ್ನು ನಾವು ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳುವ. ಇದು ಬೇಯ್ತಾ ಬರುವಾಗ ಇದರ ಕಲರು ಕೂಡ ಚೇಂಜ್ ಆಗ್ತದೆ, ಮತ್ತೆ ನಮ್ಗೆ ಒಂದು ಪೇಸ್ಟಿನ ಹಾಗೆ ಸಿಗ್ತದೆ. ನಾನು ತಗೊಂಡಂತ ಸೊಪ್ಪು ಈಗ ಇಷ್ಟು ಚೂರಾಯ್ತು ಈಗ. ಸೊ ಇದೊಂದು ಚೆನ್ನಾಗಿದು ಒಂದು ಬೇಯಲಿ, ಒಂದು 5ರಿಂದ 10 ನಿಮಿಷ ಎಣ್ಣೆಯಲ್ಲೇ ಇದು ಬೇಯ್ಕೊಳ್ಳಿ. ಇದು ಬೇಯ್ತಾ ಬರುವಾಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಚಿಟಿಕೆ ಅರಿಶಿನ, ಒಂದ್ ಸ್ವಲ್ಪ ಇಂಗನ್ನ ಸೇರಿಸ್ಕೊಂಡ್ವ. ಅದರೊಟ್ಟಿಗೆ ನಾವು ಪುಡಿ ಮಾಡಿಟ್ಟಂತಹ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳುವ. ಮಸಾಲೆ ಎಲ್ಲ ಸೇರಿಸ್ಕೊಂಡ ನಂತರ ಪುನಃ ಒಂದು 5 ನಿಮಿಷ ಇದನ್ನ ಬೇಯಲಿಕ್ಕೆ ಬಿಡುವ. ನೋಡಿ, ಮೆಂತೆ ಸೊಪ್ಪಿನ ಚಟ್ನಿ ಈಗ ರೆಡಿಯಾಗಿದೆ. ನಿಮ್ಗೆ ಬೇಕಿದ್ರೆ ಮೆಂತೆ ಸೊಪ್ಪನ್ನ ಗ್ರೈಂಡ್ ಮಾಡಿ ಕೂಡ ನೀವು ಹಾಕ್ಬೋದು. ನೀವು ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.